Friends, welcome back to my channel. Friends, ಮಾನಸ ಗಂಗೋತ್ರಿಯ ಬಯಲು ರಂಗಮಂದಿರದಲ್ಲಿ ನಡೀತಾ ಇರುವಂಥ ಯುವ ಸಂಭ್ರಮ ಆರನೇ ದಿನವೂ ಕೂಡ ಸಖತ್ತು ಜನರಿಂದ ತುಂಬಿ ತುಳುಕ್ತಾ ಇತ್ತು. ನೀವು ಇಲ್ಲಿ ನೋಡ್ಬೋದು, ಯೂತ್ಸು ಎಲ್ಲೆಲ್ಲೂ ನಿಂತ್ಕೊಂಡು ಡ್ಯಾನ್ಸ್ ಮಾಡಿಕೊಂಡು ಸಖತ್ ಎಂಜಾಯ್ನ ಮಾಡಿದ್ರು ಅಂತ ಹೇಳ್ಬೋದು ಸ್ನೇಹಿತರೆ. ಬನ್ನಿ ಫ್ರೆಂಡ್ಸ್, ಆರನೇ ದಿನದ ಯುವ ಸಂಭ್ರಮ ಮಾನಸ ಗಂಗೋತ್ರಿಯ ಬಯಲು ರಂಗಮಂದಿರದಲ್ಲಿ ಹೇಗೆ ನಡೀತು, ಯಾವೆಲ್ಲ ಕಾಲೇಜ್ಗಳು ಏನು ಪರ್ಫಾರ್ಮೆನ್ಸನ್ನು ಮಾಡಿದ್ವು, ಎಲ್ಲವನ್ನ ನಮ್ಮ ವಿಡಿಯೋದಲ್ಲಿ, ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಫ್ರೆಂಡ್ಸ್. ನೀವು ಇದೇ ಮೊದಲು ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ನ ಕೊಡಿ ಅಂತ ಹೇಳ್ತಾ ಬನ್ನಿ ಫ್ರೆಂಡ್ಸ್, ಆರನೇ ದಿನದ ಯುವ ಸಂಭ್ರಮ 2024 ಏನು ಸಖತ್ತಾಗಿದೆ ನೋಡೋಣ. ಫ್ರೆಂಡ್ಸ್, ಸ್ಟೇಜ್ ಬ್ಯಾಕ್ ಸೈಡು ತುಂಬ ಕಾಲೇಜುಗಳ ವಿದ್ಯಾರ್ಥಿಗಳು ತಮ್ಮ ಪರ್ಫಾರ್ಮೆನ್ಸನ್ನು ಕೊಡೋದಕ್ಕೆ ಕಾಯ್ತಾ ಇದ್ದಾರೆ. ಬನ್ನಿ, ಬ್ಯಾಕ್ ಸೈಡಲ್ಲಿ ಯಾವೆಲ್ಲ ವಿದ್ಯಾರ್ಥಿಗಳಿದ್ದಾರೆ, ಏನು ಹೇಳ್ತಾರೆ ಅಂತ ನೋಡೋಣ.
ಓಕೆ, ಏನ್ ಡ್ಯಾನ್ಸ್ ಮಾಡ್ತಿದ್ದೀರಾ? ಓಕೆ ಓಕೆ, ನೈಸ್. ಹಾಯ್ ಮಾಡಿ ಜೋರಾಗಿ ಒಂದ್ಸಲ. ಈ ಕಡೆ. ಓಕೆ, ವೆರಿ ನೈಸ್.
ಜನತೆ ಒಮ್ಮೆ ನನ್ನೊಟ್ಟಿಗೆ ಸೇರಿ ಹೇಳಿ.
ಗಣ್ಯರೆಲ್ಲರಿಗೂ ಕೂಡ.
ಮಾಡ್ತಿದ್ದೀರಾ? ಏನ್ ಡ್ಯಾನ್ಸು? ಹೌದಾ? Okay, nice. ಯಾವ ಕಾಲೇಜ್ ನೀವೆಲ್ಲ? National college. Okay, nice. ಏನ್ ಡ್ಯಾನ್ಸ್ ಮಾಡ್ತಿದ್ದೀರಾ? ಓಕೆ, ಕಾಳಿನಾ? ಓಕೆ, ಜೋರಾಗಿ ಒಂದ್ಸಲ ಹಾಯ್ ಮಾಡಿ ಎಲ್ರು. ಎನರ್ಜಿ ಸಾಕಾಗ್ತಿಲ್ಲ, ಮತ್ತೆ ಏನ್ ಡ್ಯಾನ್ಸ್ ಮಾಡ್ತೀರಾ? Very good, very nice, all the best. ಚೆನ್ನಾಗಿ ಮಾಡಿ. ಯಾವ ಕಾಲೇಜ್ ನೀವೆಲ್ಲ? ಓಕೆ, ಏನ್ ಡ್ಯಾನ್ಸ್ ಮಾಡ್ತಿದ್ದೀರಾ? ಏನ್ ಡ್ಯಾನ್ಸ್ ಮಾಡ್ತಿದ್ದೀರಾ? ಓಕೆ, ಜೋರಾಗಿ ಒಂದ್ಸಲ ಹಾಯ್ ಮಾಡಿ. Very nice, nice costume, all the best. ಚೆನ್ನಾಗಿ ಮಾಡಿ. ಗೌರ್ಮೆಂಟ್ ಇಂಜಿನಿಯರಿಂಗ್ ಕಾಲೇಜ್ ಯಾವುದು? ಜೋಶಲ್ಲಿ ಹೇಳ್ಬೇಕು ನೀವು. ಏನ್ ಡ್ಯಾನ್ಸ್ ಮಾಡ್ತಿದ್ದೀರಾ? ಓಕೆ, ಜೋರಾಗಿ ಒಂದ್ಸಲ ಹಾಯ್ ಮಾಡಿ ಎಲ್ರು. Very nice. College ನೀವೆಲ್ಲ? ಓಕೆ, ಏನ್ ಪರ್ಫಾರ್ಮೆನ್ಸ್ ಮಾಡ್ತಿದ್ದೀರಾ? ಓಕೆ, ನೈಸ್. ಜೋರಾಗಿ ಒಂದ್ಸಲ ಹಾಯ್ ಮಾಡಿ ಮತ್ತೆ. Very nice, very nice, very nice.
ಏನ್ ಪರ್ಫಾರ್ಮೆನ್ಸ್ ಏನ್ ಮಾಡ್ತಿದ್ದೀರಾ? ಸೋಲ್ಜರ್ಸ್. ಒಂದ್ಸಲ ಜೋರಾಗಿ ಜೈ ಅಂತ ಹೇಳಿ ಹೆಂಗದ. ಓಕೆ, ಏನ್ ಡ್ಯಾನ್ಸ್ ಮಾಡ್ತಿದ್ದೀರಾ? ಡ್ಯಾನ್ಸ್ ಯಾವ್ದ್ರು? ಮಾದಪ್ಪ. ಮಾದಪ್ಪನ್ ಡ್ಯಾನ್ಸ್ ಅಂದ್ಮೇಲೆ ಜೋರಾಗಿ ಹೋಗಿ ಮಾದಪ್ಪ ಅನ್ಬೇಕು ಒಂದ್ಸಲ. ಯಾವ ಕಾಲೇಜಪ್ಪ ನೀವೆಲ್ಲ? KRS. Okay, ಏನ್ ಪರ್ಫಾರ್ಮೆನ್ಸ್ ಮಾಡ್ತಿದ್ದೀರಾ? ಡ್ಯಾನ್ಸು ಯಾವ ಡ್ಯಾನ್ಸ್ ಮಾಡ್ತಿದ್ದೀರಾ? ಕನ್ನಡ ಕನ್ನಡ ಫಾರ್ಮ್. ಓಕೆ, ಜೋರಾಗಿ ಒಂದ್ಸಲ ಆಯ್ ಮಾಡಿ ಮತ್ತೆ ಎಲ್ರು. ಓಕೆ, ಯಾವ ಕಾಲೇಜಪ್ಪ ನೀವೆಲ್ಲ? ಯಾವ ಕಾಲೇಜ್? ಒಡೆಯಲ್ಲ. ಏನ್ ಪರ್ಫಾರ್ಮೆನ್ಸ್ ಮಾಡ್ತಿದ್ದೀರಾ? ಏನ್ ಡ್ಯಾನ್ಸ್ರು? ಓಕೆ, ಜೋರಾಗಿ ಒಂದ್ಸಲ ಆಯ್ ಮಾಡಿ ಮತ್ತೆ. ರಾಮನಗರ್. ಓಕೆ, ಏನ್ ಪರ್ಫಾರ್ಮೆನ್ಸ್ ಏನ್ ಮಾಡ್ತಿದ್ದೀರಾ? ಜಾನಪದ. ಹಾಯ್ ಮಾಡಿ ಒಂದ್ಸಲ ಜೋರಾಗಿ. ಬಸ್ ಚೆನ್ನಾಗಿ ಮಾಡಿ. ಓಕೆ, ಏನ್ ಡ್ಯಾನ್ಸ್ ಮಾಡ್ತಿದ್ದೀರಾ? ಜನಪದ ಸಾಂಗ್. ಜೋರಾಗಿ ಒಂದ್ಸಲ ಹಾಯ್ ಹೇಳಿ ಮತ್ತೆ. Very good, very good, all the best, ಚೆನ್ನಾಗಿ ಮಾಡಿ. ಶ್ರೀರಕ್ಷಾ ಅಕಾಡೆಮಿ. ಹಾಯ್. ಏನ್ ಡ್ಯಾನ್ಸ್ ಮಾಡ್ತಿದ್ದೀರಾ? ಬಜರಂಗಿ. ಓಕೆ, ಜೋರಾಗಿ ಒಂದ್ಸಲ ಜೈ ಬಜರಂಗಿ ಹೇಳಿ ಮತ್ತೆ. Very good. Okay, ಏನ್ ಪರ್ಫಾರ್ಮೆನ್ಸ್ ಮಾಡ್ತಿದ್ದೀರಾ? ಆರ್ಮಿ. ಜೋರಾಗಿ ಒಂದ್ಸಲ ಜೈ ಅಂತ ಹೇಳಿ ಮತ್ತೆ. Very good. Okay, ಏನ್ ಡ್ಯಾನ್ಸ್ ಮಾಡ್ತಿದ್ದೀರಾ? ಏನ್ ಡ್ಯಾನ್ಸ್ ಮಾಡ್ತಿದ್ದೀರಾ? ಓಕೆ, ಏನು ಡ್ಯಾನ್ಸ್ ಯಾವ್ದು ಮಾಡ್ತಿದ್ದೀರಾ? Very nice.
NDRK Hassan. ಏನು ಡ್ಯಾನ್ಸ್ ಯಾವ್ದು ಮಾಡ್ತಿದ್ದೀರಾ? ಪರ್ಫಾರ್ಮೆನ್ಸ್ ಯಾವ್ದು ಮಾಡ್ತಿದ್ದೀರಾ? ಆರ್ಮಿ. ಜೋರಾಗಿ ಒಂದ್ಸಲ ಜೈ ಹಿಂದ್ ಹೇಳಿ ಮತ್ತೆ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
Okay, very good, all the best, ಚೆನ್ನಾಗಿ ಮಾಡಿ. ಮಹಾವೀರ್, ಏನ್ ಪರ್ಫಾರ್ಮೆನ್ಸ್ ಮಾಡ್ತಿದ್ದೀರಾ? ಸರ್ಕಾರಿ. ಓಕೆ, ಏನ್ ಡ್ಯಾನ್ಸ್ ಏನ್ ಮಾಡ್ತಿದ್ದೀರಾ? ಓಕೆ, ಜೋರಾಗಿ ಒಂದ್ಸಲ ಹಾಯ್ ಹೇಳಿ ಮತ್ತೆ. ಗುಂಡ್ಲುಪೇಟೆ. ಓಕೆ, ಏನ್ ಡ್ಯಾನ್ಸ್ ಮಾಡ್ತಿದ್ದೀರಾ? ಓಂ ಶಕ್ತಿ. ಜೋರಾಗಿ ಒಂದ್ಸಲ ಹಾಯ್ ಹೇಳಿ ಮತ್ತೆ.
ಫ್ರೆಂಡ್ಸ್, ನೋಡಿದ್ರಲ್ಲ, ಇದು ಮಾನಸ ಗಂಗೋತ್ರಿಯಲ್ಲಿ ನಡೀತಾ ಇರುವಂತಹ ಆರನೇ ದಿನದ ಯುವ ಸಂಭ್ರಮಕ್ಕೆ ಸಂಬಂಧಪಟ್ಟಂತ ಸಂಪೂರ್ಣ ವಿಡಿಯೋ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೆ ಒಂದು ಲೈಕ್ನ ಕೊಟ್ಟು ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗೋಣ. ಅಲ್ಲಿವರೆಗೂ thank you, bye bye. ನೀವು ಬನ್ನಿ, ಎಂಜಾಯ್ ಮಾಡಿ ಅಂತ ಹೇಳ್ತಾ ಬಾಯ್.